ದವಾಖಾನಿಗೆ ತೋರಿಸ್ಕೊಂಡ್ ಬಂದೇನಂದ್ರು ಇನ್ನೂ ತಂಡಿ ಬಿಡವಲ್ದವ ಯವ್ವ. ಇದು ಎತ್ತಾಗಿನ ಮೂಲಿ ಮ್ಯಾಗಿನ ಗಾಳಿ ಬಿಸಾತೈತೇನವ ಮನುಷ್ಯಾಗ ಜಲ್ತಾರ ಅಂತಾರ. ಶಿವ ಶಿವ.
Hello friends, please subscribe my channel. ಏ ಗಿರಿಜಕ್ಕ, ನಾವು ಮರ್ಕೆಂತಾರ ಮನೆಗೆ ಕುಬ್ಸ ಮಾಡಕ ಒದಿರ್ ಹೋಗ್ಯಾರಲ್ಲ, ಮತ್ತು ಕುಬ್ಸ ಮಾಡಕ್ ಹೊಂಟೆ ನೋಡು, ಬರ್ತೀಯ ನೀನು?
ಹೌದಾ, ಕುಬ್ಸ ಮಾಡಕ್ಕೆ ಹೊಂಟ್ರೆ? ಹೌದು, ನಮ್ಮ ಮನೆಗೆ ಬಂದಿದ್ರು ಕರ್ಯಾಕ. ಆದ್ರೆ ಏನು ಮಾಡಲಿ, ನನಗರ ನೆಗಡಿ ಆತೈತ್ವಾ. ನಿನ್ಯಾರ ದವಾಖಾನೆ ತೋರಿಸ್ಕೊಂಡ್ ಬಂದೇನಿ. ಈ ಕೈಯಾಗೊಂದು ಆ ಕೈಯಾಗೊಂದು ನರದಾಗ ಎರಡು ಇಂಜೆಕ್ಷನ್ ಮಾಡ್ಯಾನ ಡಾಕ್ಟ್ರು. ಕೈ ನೋವು ಆಗೈತಿ, ಮ್ಯಾಲೆ ಎತ್ತಕ್ಕೆ ಬರವಲ್ದು. ನಾನು ಹಂಗೆ ನೆಗಡಿ ಆದಿದ್ರ ಬರ್ತಿದ್ನಿವ. ಕಪಾಗಟ್ಟಿ ಆಗೈತ್ಲೆ ನನಗೆ ಸುವರ್ಣಿ. ಹಿಂಗಾಗಿ ಇದು ಈ ಹೊಲಸು ಗಾಳಿ ಬೀಸಾಕತೈತಿ. ನಾ ಗಾಳ್ಯಾಗ ಬನ್ನಿ ಅಂದ್ರೆ ಮತ್ತೆ ತಲೆ ನುಸಕ್ಕೆ ನಿಂದಿರ್ತೈತ್ವ. ನಮ್ಮ ಆಯಿ ಅದಾಳ ಮನ್ಯಾಗ, ಆಕಿ ಹೊಕ್ಕಾಳ, ಏನು ಮಾಡ್ತಾಳವ? ನಾವು ಅಲ್ಲಿ ಬೀಡ.
ದವಾಖಾನಿಗೆ ತೋರಿಸ್ಕೊಂಬಂದ್ರೆ ಅಲ್ಲ, ಈ ಎಷ್ಟು ದಿನ ಆತು, ನೀ 3-4 ದಿನ ಆತು ಮಕ್ಕೊಂಡು. ದವಾಖಾನೆ ತೋರಿಸ್ಕೊಂಬರ್ಬೇಕು, ಆರಾಮಾಕ್ಕೈತಿ. ತೋರಿಸ್ಕೊಂಬಂದಿರಲ್ಲ.
ಅಯ್ಯೋ, ಏನು ಕೇಳ್ತೀರಿ? ನಮ್ಮ ಆಯಿ ಹೇಳಿಂದ ಹೋಗಿ ದವಾಖಾನಿಗೆ ತೋರಿಸ್ಕೊಂಡು ಬಂದಾನ. 2 ದಿನ ಗಪ್ ನಮ್ಮ ಮಕ್ಕೊನ್ನಿ, ಕೂಳು ನೀರು ನೆನೆಸ್ಲಂಗ ನೆಲ ನೆಲ ಹಿಡಿದು. ನನಗೆ ಯಾರು ಉಣ್ಣನ್ಬೇಕು ತಿನ್ಬೇಕು ಅನ್ನಬೇಕು? ನಮ್ಮ ಅಪ್ಪ ನಮ್ಮವ್ವ. ಹುಡುಗರು ಒಟ್ಟು ಸಾಲಿಲಿದ್ದ ಬಂದಿಂದ ಯವ್ವ ಬಿಸಿನೀರು ಕಾಸು ಕೊಡ್ರಿ ಅಂತಿದ್ನಿ. ಹುಡುಗರು ಒಂಚೂರು ನೀರು ಬಿಸಿನೀರು ಅಟ್ ಚಾ ಕಾಸ್ತಿದ್ವು. ಆಗ ನೋಡುವ ಅವ್ರು ಬಂದಿಂದ ನೀರು ಕುಡಿತಿದ್ನಿ, ಅಟ್ ಒಂದು ಕಪ್ ಚಾ ಕುಡಿತೀನಿ. ಹಕ್ಕಾಗಲೆಲ್ಲ ನಿರಂಕಾರ ಮನ್ಕೊಂಡ್ರೆ ಯಾಕನ್ಲಿಲ್ಲವ. ಉಂಡುಂಡು ಅಡುಗೆ ಮಾಡಿಟ್ಟು ರೊಟ್ಟಿ ಪಲ್ಯ ಮಾಡಿಟ್ಟು ಮಕ್ಕೋತಿದ್ದೆ. ಅವನು ಅಡ್ಡಾಡ್ತಿದ್ದ, ನನಗೆ ಯಾಕನ್ಲಿಲ್ಲವ, ಮಕ್ಕೊನ್ನಿ.
ಯಾಕ ಆರಾಮಿದ್ದಾಗ ಗಟ್ಟಿದ್ದಾಗ ಈರ್ಯಾಡಿ ಹೊರೆ ಮಾಡಕ್ಕೆ ಹೇಳ್ತಾನೆ. ಆಕಳ ಹೊರಗೆ ಕಟ್ಟೋದು ಒಳಗೆ ಕಟ್ಟೋದು ಸಗಣಿ ಬಳ್ಯಾಕ ದಾಡಿ ನಿನಗೆ ಅಂತಿರ್ತಾನೆ, ಈರ್ಯಾಡ್ತಿರ್ತಾನೆ. ಮತ್ತು ಹಿಂಗೆ ಆರಾಮಿಲ್ದಾಗ ಪರಾಮಿಲ್ದಾಗ ತೋರಿಸ್ಬೇಕು.
ಆಯಿ ಹೇಳ್ಯಾಳ, ಆಯಿ ಹೇಳಿ ನಿನ್ನ ಹೋಗಿ ತೋರಿಸ್ಕೊಂಬಂದಾನ. ನೀವು ದರಿದ್ರ, ನಿಮ್ಮನ್ನು ಎದ್ದು ಕೊಟ್ಟರು ನೀವು ಏಳ್ಕೊಡುವಾರಲ್ಲ. ಆರಾಮಿಲ್ಲೇರ ದವಾಖಾನಿಗೆ ಹೋಗ್ಬೇಕು, ತೋರಿಸ್ಕೊಂಬರ್ಬೇಕು, ತೋರಿಸ್ಕೊಂಬಂದು ಎದ್ದು ಮಾಡ್ಬೇಕಂತ ನೀನು ಬೇಯಾತಿದ್ಲಕ್ಕಿ. ಅವಾಗ ಹೋಗಿ ತೋರಿಸ್ಕೊಂಡು ಬಂದಾನ ದವಾಖಾನಿಗೆ.
ಹೋಲ್ ಬಿಡು, ದವಾಖಾನಿಗೆ ಹೋಗಿ ಬಂದೀರಲ್ಲ, ಅಟ್ ಹಗುರ ಆಗೈತೆನ? ಹಗುರ ಆದ್ರೆ ಏಳು ಹುಡುಗರ ಮನೆ ಎದ್ದು ಉದ್ಯೋಗ ಮಾಡ್ಕೊ, ಗಟ್ಟಿಯಾಗಿ ಮಕ್ಕೋಬೇಡ. ಕಾಲಾಗ ಹಬ್ಬ ಬಂದೈತಿ ಸಂಕ್ರಮಣ, ತಿಥಿ ಕಾಳದು ಹಾಕ್ಸಿ ಇಲ್ಲ. ಮತ್ತು 3-4 ದಿನ ಆತಂತ ಮಕ್ಕೊಂಡು ಹುಡುಗರು ಅನ್ನಕತ್ತಿದ್ವು, ಅಂಟಿ ಯಾಕೆ ಮನೆಗೆ ಬಿಟ್ಟಾಳೆ, ಇದ್ದೇ ಇಲ್ಲಕ್ಕಿ ಆರಾಮಿಲ್ಲ ಅಂತ. ಅಟ ಕಾಳು ಪಾಳು ಗಿರ್ನಿ ಕಾಳು ಹಸಿ ಮಾಡಿ ಸಜ್ಜು ಮಾಡಿ ಹುಡುಗರ ಕೈಯಾಗ ಕೊಡು. ಸಾಲಿಲಿದ್ದ ಬಂದು ಗಿರ್ನ್ಯಾಗ ಇಟ್ಟು ಬರ್ತಾವೆ, ಹಾಕಿಸ್ಕೊಂಬರ್ತಾವೆ. ಅಟ ಮಾಡು, ಮನೆ ಹುಡುಗರ ಮನೆ ತಿಂತಾವ. ಆದರೂ ಈಕಿ ಗಂಡ ಗನ ಮುಟ್ಟ ಇದು ಅದಾನ ಬಿಡು. ಅಲ್ಲ, ಕಂಡಾಪಟ್ಟಿ ಗೊಂಜಾಳ ಆಗ್ಯಾವಂತ, 100 ಕ್ವಿಂಟಲ್ ಗೊಂಜಾಳ. ಇದು ಒಂದು ತೆನಿ ಮುರಿತಿ ದೀಪಾವಳ್ಯಾಗ, ಒಂದು ಆಳು ಬರಲಿಲ್ಲ. ತೆನಿ ಗೊಂಜಾಳ ತೆನಿ ಮುರಿಯಾಕ ಕೈ ಜಿಲ್ ಬೀಳ್ತಾವ, ತೂತು ಬೀಳ್ತಾವ ಅಲ್ಲಿ ಅಂದ್ರೆ ಎಲ್ಲರೂ. ಇದು ಒಂದು ಮುರಿತು ಗಿರ್ಜಾ. ಮತ್ತು ಈಗ ಆರಾಮದು ಇರ್ಲಿರ ತೋರಿಸ್ಬೇಕಿಲ್ಲ, ಹಂಗೆ ಯಾಕೆ ಮಾಡ್ತಾನೆ?
ಅವಾಗ ಹೆಂಡ್ರು ಮಕ್ಳು ಕರ್ಕೊಂಡು ಹೆಂಗೆ ಉದ್ಯೋಗ ಮಾಡ್ಬೇಕು ಅನ್ನೋದು ಹಾಗ ಇಲ್ಲ ಆಕಿ ಗಂಡಗಪ್ಪ.
ಹೋಲ್ ಬಿಡು, ಒಂದೊಂದು ಗಂಡಸರು ತಿರ್ಸಿ ಅಷ್ಟೇ ಇರ್ತಾವೆ ಎಡವಟ್ಟು ಅದಾರ. ಏನು ಹಾಳಾಟಿ ಮಾಡ್ತೈತಿ, ಕುಡಿದಲ್ಲ, ಹಾಳು ಮಾಡೋದು, ಹಾಳಾಟಿ ಮಾಡೋದಲ್ಲ, ಬಾಳ್ಯಾಕ ಬಡ್ಕೋತೈತಿ, ಉದ್ಯೋಗ ಮಾಡ್ತೈತಿ. ಅದೊಂದು ಕೆಲಸ ಒಳ್ಳೇದು ಮಾಡ್ಯಾ ಬಿಡು ನಿಮ್ಮ ಆಯಿ, ದವಾಖಾನಿಗೆ ತೋರಿಸ್ಕೊಂಬ ಅಂತ ಹೇಳ್ಯಾಳಲ್ಲ. ಇಲ್ಲೇರೇನೋ ಮಕ್ಕೊಂಡು ಬಿಡ್ತಿದ್ದಿ ನೀನು. ಆಕೆ ಹೆಂಗದಾಳ ನಿಮ್ಮ ನಾದ್ನಿ? ಮೊನ್ನೆ ಬಂದಿದ್ಲಲ್ಲ, ಈಗ ಆರಾಮದ ಅಂತಾನ ಗಂಡ ಮನ್ಯಾಗ?
ಇತ್ತೀನ ಎಂತ ಚಲೋ ಇದ್ರಲ್ಲ ಇವ, ಏನು ಸುದ್ದಿ ಇದ್ದಿದ್ದಲ್ಲ. ಆಕಿ ಗಂಡ ಮನೆಯವ್ರು ಚಲೋ ಅದಾರ ಬಿಡು, ಆಕಿ ಏನು ಚಿಂತಿಲ್ಲ ಅಂತಿದ್ರಿ. ಈಗ ಎದಕ್ಕೆ ನ್ಯಾಯ ಬಂದೈತಂತದ?
ಹಂಗೆ ಮತ್ತು ಒಂದಿಷ್ಟು ದಿನ ಚಲೋ ಇರುದ, ಒಂದಿನ ಇರುದ, ಹೆಣ್ಮಕ್ಳದ ಹಂಗೆ ಮತ್ತು.
ಇಲ್ಲ, ಈಗೇನು ಸುದ್ದಿಲ್ಲ, ಬೇಷ್ ಅದಾಳ. ಫೋನ್ ಹಚ್ಚಿರ್ತಾರ, ಸಂಜೆನಾಗ ಫೋನ್ ಹಚ್ಚಿ ಮಾತಾಡ್ತಿರ್ತಾರ. ಈ ಸಂಕ್ರಮಣ ಆಗಿಂದ ಇವ ನಮ್ಮ ಮನೆಯವ ಮತ್ತು ಆಯಿ ಹೋಗಿ ಬರ್ತೇನಂದಾರ ಒಂದು ದಿವಸ ಅವ್ರ ಊರಿಗೆ. ಮತ್ತು ಕುಬ್ಸ ಮಾಡಕ್ಕೆ ಏನಾರ ತೊಗೊಂಡು ಹೋಕ್ಯಾರ ನಂಗೆ ಹೋಕ್ಯಾರ?
ಇಲ್ಲ, ನಾವೆಲ್ಲರೂ ಕೂಡಿ ಒಂದಿನ ಕುಬ್ಸ ಮಾಡ್ಬೇಕಂತ ಮಾಡೇವಿ. ಅದಕ್ಕೆ ನೀ ಈಗ ಹಂಗೆ ಹೊಂಟೇವಿ ನಾವು.
ಒಂದು ದಿವಸ ನಾವು ಎಲ್ಲಾರು ಅಡುಗೆ ಜಾನಿ ಕೊಟ್ಟು ಬಂದು ಸಂಜೆ ಮುಂದೆ ಕುಬ್ಸ ಮಾಡಕ್ಕೆ ಹೋಗೋಣ್ರಂತ.
ಅಲ್ಲ, ನಾವು ಮತ್ತು ಅರ್ಬಿ ತೊಗೊಂಡು ಅಡ್ಗೆ ಜ್ವಾನಿ ಮುಂಜಾಲ್ಯಾಗ ಕೊಟ್ಟು ಬಂದ್ವಿ ಅಂದ್ರೆ ಅವ್ರು ಅಡ್ಗೆ ಮಾಡ್ತಾರೆ. ಹೋಗುವಾಗ ಒಟ್ಟು ರೊಟ್ಟಿ ಪಲ್ಯವು, ಕುಬ್ಸ ಜ್ವಾನಿ, ಹಣ್ಣದು ಹಣ್ಣು ತರಿಸಿ, ಧಾರವಾಡದಾಗ ಹಣ್ಣು ದಂಡಿ ಉಡಿ ಜ್ವಾನಿ ತರಿಸಿ ಸಂಜೆ ಮುಂದೆ ಹೋಗಿ ಒಂದು ದಿವ್ಸ ಕುಬ್ಸ ಮಾಡಿ ಬರೋಣ್ರಂತೆ ಎಲ್ಲರೂ. ಈಗ ದೊಡ್ಡ ಕುಬ್ಸ ಮಾಡತ್ತಾರ. ಹಂಗೆ ಹೋಗಿ ಆರತಿ ಮಾಡಿ ಊಟ ಮಾಡಿ ಬರ್ತೇವೆ. ಅವಾಗ ಕುಬ್ಸ ಮಾಡುವಾಗ ನೀನು ಬರುವಂತೆ ಹೋಗೋರ್ಜಕ್ಕ. ನೀನು ನಿನಗೆ ನೀಗ್ದಟ್ ಅಟ್ ಮಾಡ್ಕೊಂತೆ, ನಾವು ಮಾಡ್ಕೊಂಡಿರ್ತೇವೆ, ಅಟಟ್ ಮಾಡ್ಕೊಂತಿ.
ಆ ತಗೋರಿ, ಹೋಗಿ ಬರ್ರಿ ಹಂಗಾರೆ ನೀವು. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.